ಕೂತಿರೋದು. ನಮ್ಮ ಪರ್ಸನಲ್ ಅಜೆಂಡಾಸ್ ಏನಿಲ್ಲ ಇದರಲ್ಲಿ.
ಇಲ್ಲ, ಈಗ ನಮ್ಗೆಲ್ಲ
ನಿಮಗೆ ನೀವು ಕೆಲಸ ಮಾಡಿದ್ದೀರಾ, I really appreciate you madam. ನಾನು ಅದ್ರ ಬಗ್ಗೆ ನಿಮ್ದು ಯಾವುದೇ ಆಬ್ಲಿಗೇಷನ್ಸ್ ಇಲ್ಲ. ಪ್ರಾಮಾಣಿಕವಾಗಿ ಕರೆದ ತಕ್ಷಣ ಬಂದಿದ್ದೀರಾ, ಕೆಲಸ ಮಾಡಿದ್ದೀರಾ, ನಾವು ಅದನ್ನು ನಾವು ಅಪ್ರಿಷಿಯೇಟ್ ಮಾಡ್ತೀವಿ. ಬಟ್ ಹಂಗಂಗೆ ಅರ್ಧಂಬರ್ಧ ಮಾಡಿ ಹೋಗಬೇಡಿ.
ಇಲ್ಲ, ಅರ್ಧಂಬರ್ಧ ಅಂತಲ್ಲ.
ಹಾಂ, ನಿಮ್ಮ ಸಮಸ್ಯೆ ಏನು ಹೇಳಿ, what is your problem?
ಈಗೇನ
ನಿಮಗೆ ತಿಂಡಿ ಬೇಕಾ, ಊಟ ಬೇಕಾ, ಏನು ಬೇಕು ಹೇಳಿ, ನಾವು ತರಿಸ್ತೀವಿ.
ಏನ್
ನಿಮ್ಮ ಮೇಲಧಿಕಾರಿಗಳಿಗೆ ಏನಾದ್ರು ಹೇಳ್ಬೇಕಾ ಹೇಳಿ, ಹೇಳ್ತೀನಿ. ಇದೇನಾಗುತ್ತೆ, ಇದು ತನಿಖೆನ ಪೂರ್ಣ ಪ್ರಮಾಣದಲ್ಲಿ ಮುಗಿಸಿ ಹೋದ್ರೆ ಮಾತ್ರ ಅದಕ್ಕೊಂದು ತಾರ್ಕಿಕ ಅಂತ್ಯ ಸಿಗುತ್ತೆ. ಇದು ಅಕ್ರಮ ಮದ್ಯ ಮಾರಾಟ ಅನ್ನೋದು ಬರೀ ನಿಮ್ಮೊಬ್ಬರ ಮೇಲೆ ನಾವು ಆಗ್ತಾ ಇಲ್ಲ.
ಈಗ ಏನ್ ಗೊತ್ತಾ, ಈಗ ಫೋನ್ ಮಾಡಿ ಹೇಳಿದ್ರು, ಫೋನ್ ಮಾಡಿ ಹೇಳಿದ್ರು ಸ್ಟಾಕ್ ಸಿಕ್ಕಿದೆ, ಅದು ಕೇಸ್ ಮಾದರೆಲ್ಲ ಮಾಡ್ಕೊಂಡಿವಿ, ಎಲ್ಲ ಇದಾಗಿದೆ. ಈಗೇನ್ ಅದನ್ನ FIR ಅಂತ ಆಯ್ತು, ಏನಿದೆ ಮಾಡೋಣ.
ಇಲ್ಲ ಮೇಡಮ್, ನನ್ನ ಪ್ರಶ್ನೆ ಇಷ್ಟೇ, ಒಂದು ನಿಮಿಷ. FIR is not a subject ಇಲ್ಲಿ. ಇಲ್ಲಿ ನಾನು ಕೇಳ್ತಾ ಇರೋದು, ಈಗ ನೀವು ಇದಕ್ಕೊಂದು ಲೈಸೆನ್ಸ್ ಇಶ್ಯೂ ಮಾಡಿದ್ದೀರಾ, ಆ ಲೈಸೆನ್ಸ್ ನಾಮ್ಸು ಇಲ್ಲಿ ಏನೇನು ವೈಲೇಟ್ ಆಗ್ತದೆ ಐಟಮ್ ವೈಸ್ ನೋಡೋಣ. ಲೈಸೆನ್ಸ್ ಕೊಡ್ಬೇಕಾದ್ರೆ ಲೈಸೆನ್ಸ್ ನಾಮ್ಸ್ ಇದೆ, licence norm number 1, norm number 2, norm number 3, ಹಂಗೆ ಆ ಲೈಸೆನ್ಸ್ ನ ನಿಯಮಾವಳಿಗಳ ಪ್ರಕಾರ ಈ ಅಂಗಡಿನಲ್ಲಿ ಏನೇನು ವೈಲೇಷನ್ಸ್ ಆಗಿದೆ ಅದನ್ನ ಮಾಜರ್ ಮಾಡ್ಬಿಡಿ, ಕ್ಲಿಯರು ಅಷ್ಟೇ ತಾನೆ.
ಆಯ್ತು, ಮಾಡೋಣ. ಬ್ಲೂ ಪ್ರಿಂಟ್ ಎಲ್ಲ
ಅದು ಬಿಟ್ರೆ ಬೇರೆ ಇನ್ನೇನಿರುತ್ತೆ? ಈಗ ಬ್ಲೂ ಪ್ರಿಂಟ್ ಇದೆ, ಬ್ಲೂ ಪ್ರಿಂಟ್ ಡಿಸ್ಪ್ಲೇ ಆಗಿದೆ ಹೇಗೆ ಚೆಕ್ ಮಾಡಿ. ಆ ಬ್ಲೂ ಪ್ರಿಂಟ್ ಪ್ರಕಾರ ಸ್ಟಾಕು ಈ ಅಂಗಡಿ ಒಳಗಡೆನೆ ಇದೆಯೋ ಅಥವಾ ಹೊರಗಡೆ ಇದೆಯೋ ಚೆಕ್ ಮಾಡಿ. ಅಥವಾ ಥರ್ಡ್ಸ್ ಇದೆಯಾ, ಏನಿದೆ, ಸೆಕೆಂಡ್ಸ್ ಇದೆಯಾ, ನಿಮ್ಗೇನ್ ಗೊತ್ತು?
ಆಯ್ತು,
ಬನ್ನಿ, ಈಚ್ ಅಂಡ್ ಎವರಿ ಸ್ಟಾಕ್ ನ ಕ್ರಾಸ್ ಚೆಕ್ ಮಾಡಿದಾಗ ತಾನೇ ಅದು ಗೊತ್ತಾಗೋದು. ಈ ಸೆಕೆಂಡ್ಸ್ ಇದೆಯೋ ಥರ್ಡ್ಸ್ ಇದೆಯೋ. ಸೆಕೆಂಡ್ಸ್ ಇತ್ತು ಇಮಿಡಿಯೇಟ್ ತಹಸೀಲ್ದಾರ್ನ ಕರಿತೀನಿ, ಪೊಲೀಸ್ ಬರ್ತಾನೆ, ಸೀಸ್ ಮಾಡೋಣ. ನಾವು ನಿಮ್ಮ ಪ್ರಾವಿಷನ್ ನಾವೆಲ್ಲೂ ನಾವು ವೈಲೇಟ್ ಮಾಡಿ ಅಂತ ಹೇಳಲ್ಲ. ನೋಡ್ರಿ ಮೇಡಮ್ ಒಳಗಡೆ
ಗೋಪಾಲ್ ಅಂತ ಹೆಸರು
ಈ ಲೈಸೆನ್ಸ್ ಇಲ್ಲಿ ಇದು ಲೈಸೆನ್ಸ್ ಡಿಸ್ಪ್ಲೇ ಆಗಿದೆ, ಪಬ್ಲಿಕ್ ಡಿಸ್ಪ್ಲೇ ಆಗುತ್ತೆ, ಸಾರ್ವಜನಿಕವಾಗಿ ಡಿಸ್ಪ್ಲೇ ಆಗಿದೆಯಾ? ಕೌಂಟರ್ ಏನಿದೆ, ಕೌಂಟರ್ ಎಂಟ್ರಿ ಕೌಂಟರ್ ಯಾವುದು, ಎಲ್ಲಿ ಡಿಸ್ಪ್ಲೇ ಆಗಿದೆ ಮೇಡಮ್?
ಇಲ್ಲಿ ಹಾಕಿದ್ದಾರೆ.
ಒಳಗಡೆ ಹಾಕೊಳ್ಳೋದಲ್ಲ ಮೇಡಮ್, ಸಾರ್ವಜನಿಕರಿಗೆ ಡಿಸ್ಪ್ಲೇ ಆಗ್ಬೇಕದು. ಸಾರ್ವಜನಿಕರಿಗೆ ಮದ್ಯ ಮಾರಾಟದ ಸನ್ನದಿನ ಲೈಸೆನ್ಸು ಡಿಸ್ಪ್ಲೇ ಆಗಿದೆಯಾ, ಅದಿದೆಯಾ, ಚೆಕ್ ಮಾಡಿದ್ದೀರಾ ನೀವು? ಮಾಜರ್ ಮಾಡಿ ಅದನ್ನ.
ಇದು ಲೈಸೆನ್ಸ್ ಕಾಪಿ.
ಸರಿ ಮೇಡಮ್, ಲೈಸೆನ್ಸ್ ಡಿಸ್ಪ್ಲೇ ಆಗಿತ್ತಾ ಸಾರ್ವಜನಿಕರಿಗೆ ಕಾಣಂಗೆ? ಒಳಗಡೆ ಹಾಕೋದು ನನಗೆ ಬೇಕಾಗಿಲ್ಲ, ಒಳಗಡೆ ಯಾರು ನೋಡಲ್ಲ. ನಿಮ್ ನಾಮ್ಸ್ ಏನಿದೆ ಹೇಳಿ? ಲೈಸೆನ್ಸ್ ಕೊಟ್ರೆ ಲೈಸೆನ್ಸ್ ನ ಸಾರ್ವಜನಿಕರಿಗೆ ಡಿಸ್ಪ್ಲೇ ಮಾಡಿ ಅಂತ ಐತೆ. ಸಾರ್ವಜನಿಕರಿಗೆ ಕಾಣಂಗ್ ಡಿಸ್ಪ್ಲೇ ಆಗಿದ್ಯಾ? ಇಲ್ಲ, ಬರೀರಿ. ಅವ್ರಿಗೆ ಕಾಣಂಗ್ ಲೈಸೆನ್ಸ್ ಹಾಕೊಂಬಿಟ್ರೆ ಒಂದು ಬ್ಲೂ ಪ್ರಿಂಟ್ ಎಲ್ಲಿದೆ? ಅಪ್ರೂವ್ಡ್ ಬ್ಲೂ ಪ್ರಿಂಟ್ ಪ್ರಕಾರ ಜಾಗ ಇದೆಯಾ? ಹೇಗೆ ಎಂಟ್ರಿ ಯಾವುದು, ಎಕ್ಸಿಟ್ ಯಾವುದು? ಎಂಟ್ರಿ ಎಕ್ಸಿಟ್ ಒಂದೇ ಇರ್ಬೇಕಲ್ವಾ? ಎರಡು ಇದೆಯಾ?
ಎರಡಿದೆ.
CL-2 ಮತ್ತು 1.
CL-2.
ಮಾತ್ರ ಒನ್ ಡೋರ್ ಇರುತ್ತೆ.
ಬರುತ್ತೆ.
ಇದು CL-9.
Entire premises ಏನ್ ಅವ್ರದ್ದು ಈ ಬ್ಲೂ ಪ್ರಿಂಟ್ ಪ್ರಕಾರ ಎಂಟೈರ್ ಪ್ರೆಮಿಸಸ್ CC camera ನಿಗಾವಣೆಯಲ್ಲಿ ಇದೆಯಾ
ನಿಗಾವಣೆಯಲ್ಲಿ
ಇವ್ರು ಏನ್ ಹೇಳ್ತಿದ್ದಾರೆ, CC camera ಇದು
madam?
ಮೇಡಮ್, ಅದು ರೆಕಾರ್ಡ್ ಮಾಡ್ಕೊಂಬಿಡಿ, ಒಂದು ಸ್ಟೆಪ್
ನಾನ್ ಕೇಳ್ತಾ
ರೆಕಾರ್ಡ್ ಮಾಡ್ತಾರೆ.
ಬೈ ಸ್ಟೆಪ್ ರೆಕಾರ್ಡ್ ಮಾಡ್ಕೊಳ್ಳಿ.
ಇರೋದು ಅವ್ರನ್ನಲ್ಲ, ಆಸ್ ಎ ಅಫಿಷಿಯಲ್ ನೀವು ಹೇಳ್ಬೇಕು ಅದನ್ನ. ಏನ್ ಜನಕ್ಕೆ ಗೊತ್ತಾಗ್ಬೇಕು ಮೇಡಮ್. ಇದು ಟ್ರಾನ್ಸ್ಪರೆನ್ಸಿ ಇದ್ದಾಗ ಅಷ್ಟೇನೆ ಅಕ್ರಮ ಮದ್ಯ ಮಾರಾಟನ ನಿಲ್ಸಕ್ಕಾಗುತ್ತೆ. ಇಲ್ಲದೆ ಹೋದ್ರೆ ನಿಮ್ ಮೇಲೆ ನಿಮ್ ಕಡೆ ಸರ್ಕಾರದಿಂದ ಒತ್ತಡ ಒಂದ್ ಕಡೆ ಇಷ್ಟು ಟಾರ್ಗೆಟ್ ಮಾಡಿ ಅಂತ, ಇನ್ನೊಂದ್ ಕಡೆ ಜನರಿಂದನೂ ನಿಮ್ ಮೇಲೆ ಕೆಟ್ಟ ದೂರು, ಎರಡನ್ನೂ ಬ್ಯಾಲೆನ್ಸ್ ಮಾಡುವಂತ ಅನಿವಾರ್ಯತೆ ಇದೆ ನಿಮ್ಗೆ.
ಸರ್, ಒಂದು ಇದನ್ನ ಹಾಕೊಡಿ.
ನಿಮ್ ಕಷ್ಟ ನಮ್ಗೆ ಅರ್ಥ ಆಗುತ್ತೆ. ಅದು ಬ್ಲೂ ಪ್ರಿಂಟ್ ಸಾರ್ವಜನಿಕರಿಗೆ ಡಿಸ್ಪ್ಲೇ ಆಗಿಲ್ಲ, ಲೈಸೆನ್ಸು ಸಹ ಸಾರ್ವಜನಿಕರಿಗೆ ಡಿಸ್ಪ್ಲೇ ಆಗಿಲ್ಲ. ಎರಡು, ಆ ಬ್ಲೂ ಪ್ರಿಂಟ್ ಪ್ರಕಾರ ಎಂಟೈರ್ ಪ್ರೆಮಿಸಸ್, ಆ blue print premises CC camera footages ನಿಗಾವಣೆಯಲ್ಲಿ ಇದೆಯಾ ಇಲ್ವಾ ಕ್ರಾಸ್ ಚೆಕ್ ಮಾಡಿ. ಬಿಲ್ಲಿಂಗ್ ಎಲ್ಲ ಆಗಿದಾವೆ ಈಚ್ ಅಂಡ್ ಎವರಿ.
ಬಿಲ್ಲಾಗಿಲ್ಲ.
ಮತ್ತೆ ಇದು ಯಾವ್ದಿದು, ಒಂದೇ ಒಂದು ಬಾಟ್ಲು ಓಪನ್ ಇರಂಗಿಲ್ಲ, ಫುಲ್ ಸೀಲ್ಡ್ ಬಾಟ್ಲ್ ಅಷ್ಟೇ ಸೇಲ್ ಮಾಡಬೇಕು. ಅನಗತ್ಯವಾಗಿ ನೋಡ್ರಿ ಅವ್ರು ಲೋಟ ಇಟ್ಕೊಂಡವ್ರೆ.
CL-9 ಇಟ್ಕೋಬೋದಣ್ಣ, ಇಲ್ಲಿ ಕುಡಿಯೋಕೆ ಅವಕಾಶ ಇರುತ್ತೆ
ಇದು CL-9, ಇದು CL-9 ಅಲ್ಲಿ ಇಟ್ಕೋಬಹುದು. CL-2 ನಲ್ಲಿ ಏನು
ಇಲ್ಲಿ
ಎಕ್ಸ್ಟ್ರಾ ನಿಮ್ದು ಮದ್ಯ ಬಿಟ್ಟು ಹೊರತುಪಡಿಸಿ ಬೇರೆ ಏನೇನ್ ಐಟಮ್ ಇಟ್ಕೋಬಹುದು ಇವರು?
ಅಣ್ಣ. ಇಲ್ಲಿ ಫುಡ್ಡು ಮಾಡ್ಕೊಡೋದ್ರಿಂದ
ಹಾ
ಕೊಡ್ಬೋದು.
ಇಲ್ಲಿ ಫುಡ್ಡು ಕೊಡ್ಬೋದು ಕುತ್ಕೊಳ್ಳೋಕೆ.
ಹಾ, ಇದು ಯಾವ್ದಿದು?
ಫುಡ್ಡು ಕೊಡ್ಬೋದು.
CL-9?
9 ಹೌದು, ಬಾರ್ ರೆಸ್ಟೋರೆಂಟು
ಹಾ, ಎಲ್ಲಿದೆ ರೆಸ್ಟೋರೆಂಟ್ ಇಲ್ಲಿ?
ಸ್ಟಾರು ಸೂಪರ್ ಐತಣ್ಣ.
ಪಕ್ಕದಲ್ಲಿ ಕಿಚನ್ ಮಾಡ್ಕೊಡ್ತಾರೆ ಅಷ್ಟೇ. ಮುಂದೆ
ಸರ್ ಮೇಡಮ್ ನೀವೇ ಹೇಳಿ, entire premises bar and restaurant ಅಂತ ಹೇಳ್ತೀರಾ. ಎಂಟೈರ್ ಪ್ರೆಮಿಸಸ್ ಒಂದ್ ಕಡೆ ಇರ್ಬೇಕಾ, ಎರಡ್ ಕಡೆ ಇರ್ಬೇಕಾ? ಎಂಟೈರ್ ಪ್ರೆಮಿಸಸ್ಗೂ ಡಿಸ್ಟ್ರಿಬ್ಯೂಷನ್ ಪಕ್ಕ ಇರ್ಬೇಕಾ? CC camera ಪಕ್ಕ ಇರ್ಬೇಕಲ್ವಾ ಎಲ್ಲಾ ಕಡೆ? ಎಲ್ಲಿದೆ ರೆಸ್ಟೋರೆಂಟ್ ಅಂತೀರಾ? ರೆಸ್ಟೋರೆಂಟ್ ಅಲ್ಲಿ CC camera ಎಲ್ಲೈತೆ ತೋರಿಸಿ. ಹಂಗ ನೀವ್ ಏನ್ ಮಾಡ್ತಾ ಇದ್ದೀರಾ? ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಅಬಕಾರಿ ಇಲಾಖೆಯವ್ರು ಏನ್ ಮಾಡ್ತಿದ್ದೀರಿ ನೀವು?
ಇಲ್ಲ, ಈಗ
ಎಷ್ಟು ಜನ ಸ್ಟಾಫ್ ಇದಾರೆ, ಏನ್ ಕೆಲಸ ಮಾಡ್ತಾ ಇದ್ದೀರಾ? ಸಾರ್ವಜನಿಕರು ಬಂದು ಮಾಡೋ ಕೆಲಸ ಬಿಟ್ಟು ಕಾರ್ಯ ಬಿಟ್ಟು ಬಂದಿಲ್ಲಿ ನಾವು ಎಣ್ಣೆ ಅಂಗಡಿಗಳನ್ನ ಚೆಕ್ ಮಾಡ್ಬೇಕಾ?
ಯಾವ್ದಾರು ರೂಮ್ ಹೋಗಿ ಚೆಕ್ ಮಾಡಿದ್ದೀರಾ? ಹಂದಿ ಗೂಡಿ ಕಡಾಗಿದಾವೆ, ಬರ್ರಿ ನೋಡ್ರಿ.
ಬೆಳಗ್ಗೆಯಿಂದ ಏನ್ ಮಾಡಿದ್ರಿ ಮೇಡಮ್?
ಇಲ್ಲ, ಬೆಳಿಗ್ಗೆಯಿಂದ ಏನು ಒಂದ್ ನಿಮಿಷ
ನೀವು ಕಷ್ಟಪಟ್ಟಿದ್ದೀರಾ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ನೋಡಿ, ಮಾಡ್ಬೇಕಾದದ್ದನ್ನ ಪ್ರೊಸೀಜರ್ ಪ್ರಕಾರ ಮಾಡಿ. ನಮಗೂ ಗೊತ್ತಿದೆ ಇದೇನಾಗುತ್ತೆ, ಎಲ್ಲಿಗೆ ನಿಲ್ಲುತ್ತೆ ಈ ಕೇಸ್ ಅಂತ ನನ್ಗೂ ಅರಿವಿದೆ. ಹಂಗಂತೇಳಿ ಮಾಡೋ ಪ್ರೊಸೀಜರ್ನ ಮಾಡಂಗಿಲ್ಲ, ಲ್ಯಾಪ್ಸ್ ಮಾಡಬೇಡಿ ಅಷ್ಟೇ. ನೀವು ತನಿಖಾ ಅಂತ ಏನಿದೆ ಅದನ್ನ ಪ್ರಾಮಾಣಿಕವಾಗಿ ಮಾಡಿ. ನೋಡಿ, ಇಲ್ಲಿರೋ ಬಾಟ್ಲುಗಳು ಎಷ್ಟು ಬಾಟ್ಲ್ ಇದೆ, ಸ್ಟಾಕ್ ವೆರಿಫಿಕೇಶನ್ ಮಾಡಿದ್ರಾ ಪೂರ್ತಿ? ನಿಮ್ ಇದು ಈ ಜಾಗ ಬಿಟ್ಟು ಬೇರೆ ಎಲ್ಲಿದೆ ಗೋಡೌನು?
ಸ್ಟಾಕ್ ರೂಮ್ ಅಂತ ಹಿಂದೆ ಇರುತ್ತೆ,
ಸ್ಟಾಕ್ ರೂಮ್ ಇದೆ.
ಹಾ ಹಾ,
ಸ್ಟಾಕ್ ರೂಮ್ ಇದೆ ಹಿಂದೆ. ಇಲ್ಲಿ ಅಲ್ಲಿ ಎರಡು ಕಡೆ ಸ್ಟಾಕ್ ಇರುತ್ತೆ.
ಅದರಿಂದನೇ ಹೋಗಕ್ಕೆ ಜಾಗ ಐತೆ,
ಕ್ರಾಸ್ ಚೆಕ್ ಮಾಡಿದ್ರಾ?
ಹಿಂದ್ಗಡೆ ಎಕ್ಸಿಟ್ ಇದೆ ಅಣ್ಣ.
CL-2 ಇಂದ ಬಂದಿರೋದು ಇಲ್ಲಿರೋದು ಸ್ಟಾಕ್ ಬಿಲ್ ಕ್ರಾಸ್ ವೆರಿಫೈ ಮಾಡಿದೀರಾ?
ಅದರಿಂದ ಹೋಗಕ್ಕೆ.
CL-2 KSBCL ಡಿಪೋದು ಇನ್ವಾಯ್ಸ್ ಇದೆ.
ಇಲ್ಲ.
ಹೌದು ಮೇಡಮ್, ಅಲ್ಲ ಅಲ್ಲಿರೋ ಇನ್ವಾಯ್ಸು ಬ್ಯಾಚ್ ನಂಬರು, ಇಲ್ಲಿರೋಂಥ ಐಟಮ್ ಬ್ಯಾಚ್ ನಂಬರು
ಹಾಕಿದ್ವಿ, ಮಾಡ್ತೀವಿ ಅದನ್ನೇ ಈಗ ಅದು ಆಯ್ತು, ಬನ್ನಿ ನನ್ ಮುಂದೆನೆ ಮಾಡ್ತೀವಿ.
ಬನ್ನಿ, ನಾ ಮಾಡೋಣ ಬನ್ನಿ. ಏ, ಇನ್ವಾಯ್ಸ್ ಕೊಡಪ್ಪ
ಇನ್ವಾಯ್ಸ್
ಟ್ಯಾಲಿ ಮಾಡಿ.
ಮಾಡೋಣ.
ಆಯ್ತು,
ಇನ್ನು ಬಿಲ್ಲಿಂಗ್ ಆಗಿರೋದು ಇಷ್ಟಿನ ತನಕ ಬಿಲ್ಲಿಂಗ್ ಆಗಿರೋದು ಬಿಲ್ ಇನ್ವಾಯ್ಸ್ಗಳು ತೆಗೀರಿ.
ಒಂದು ಕೊಡಪ್ಪ ಇನ್ವಾಯ್ಸ್.
ಬಿಲ್ ಇನ್ವಾಯ್ಸ್ ಕೊಡು.
ಬಿಲ್ಲಿಗೂ ಇದಕ್ಕೂ ಸ್ಟಾಕು ಡಿಫ್ರೆನ್ಸ್ ಇದೆಯಾ ಕ್ರಾಸ್ ಚೆಕ್ ಮಾಡಿ.
ಖಂಡಿತ.
ಅಯ್ಯೋ, ಈಗ ನಿಮ್ಗೆ ತಿಂಡಿ ತಂದಿರೇನಾ?
ಅದ್ರಲ್ಲಿ
ಎಷ್ಟು ಇನ್ವಾಯ್ಸ್ ಎಷ್ಟು?
ತಂದೇನಿ.
ಇರ್ಲಿ ಇರ್ಲಿ ಇರ್ಲಿ, ಪರವಾಗಿಲ್ಲ, ನಾ ಮಾಡ.
ಒಬ್ಬೊಬ್ಬರು ತಿಂಡಿ ತಿನ್ನಿ ಮೇಡಮ್. ಇಲ್ಲ ಸರ್, ನೋಡ್ರಿ, ಇದು
ಪರವಾಗಿಲ್ಲ ಬಿಡ್ರಿ.
ಇನ್ವಾಯ್ಸ್ ಕೊಡು, ಎಲ್ಲ ಇನ್ವಾಯ್ಸ್ ಕೊಡು.
ಎಲ್ಲರೂ ಮನುಷ್ಯರೇ, ಹ್ಯೂಮನ್ ಟೆಂಡೆನ್ಸಿ ಎಲ್ಲರಿಗೂ ಇರುತ್ತದೆ.
ಇರ್ಲಿ,
ಆರೋಗ್ಯ ಹಾಳಾದ್ರೆ ನಾನು ಆಗಲ್ಲ, ನೀವು ಆಗಲ್ಲ, ನಮ್ಮ ನಮ್ಮ ಆರೋಗ್ಯಕ್ಕೆ ನಾವೇ ಹೊಣೆಗಾರರು.
ಇನ್ವೆಂಟ್ ಇನ್ವೆಂಟ್
ತಿಂಡಿ ತಿನ್ನಿ.
ಇನ್ವೆಂಟ್ರಿ ತಗೊಂಡು ಹೇಳ್ತೀನಿ.
ಪಾಪ 8:30ಯಿಂದ ನೀವು ಕೆಲಸ ಮಾಡ್ತಾ ಇದ್ದೀರಾ, ನಾನು ಅದನ್ನ ನಿಜವಾಗ್ಲೂ ಅಪ್ರಿಶಿಯೇಟ್ ಮಾಡ್ಬೇಕು, ಅದು ಯಾರೇ ಆಗ್ಲಿ. ಈಗ ಯಾರಾದ್ರೂ ಈಗ ಮದ್ಯ ಮಾರಾಟ ಆದ್ರೆ ಬಿಲ್ ಯಾರು ಹಾಕ್ತಾ ಇದಾರೆ?
ಈ ಮಂತ್ ಇದೊಂದೇ ಬಂದೈತೆ ಇನ್ವಾಯ್ಸು. ಈ ಮಂತ್ ಇದೊಂದೇ ಇನ್ವಾಯ್ಸ್ ಬಂದಿರೋದು. ಇವತ್ತು ಇದೊಂದೇನಾ ಇರೋದು?
ಅಲ್ಲ, ಈಗ ಬಂದ್ರೆ ಬಂದೆಯಾ?
ಹಾಂ, ಹೋದ ತಿಂಗಳದ್ದು ಇನ್ವಾಯ್ಸ್ ಕೊಡು. ಇಲ್ಲಿಲ್ವಾ? ಹತ್ರ ಸ್ವಲ್ಪ ಮಾಡ್ತಾರೆ.
ಮೇಡಮ್ ನೋಟ್ ಮಾಡ್ಕೊಳಕ್ಕೆ ಹೇಳಿ, ಯಾವುದು ಇದು ಡಿಸ್ಪ್ಲೇ ಆಗಿಲ್ದಲೇ ಇರೋದು ನಾವು
ಅಲ್ಲ ಅಲ್ಲ, ನಾನು
ಅದ್
ನೋಟ್ ಮಾಡ್ಕೊಳ್ಳಿ.
ನೋಟ್ ಮಾಡ್ಕೊಂತೇನೆ
ಮಾಜರ್ ಮಾಡ್ಲೇಬೇಕಲ್ಲ ಅವರು.
ಅದು ನೋಟ್ ಮಾಡ್ಕೊಂಬಿಡಿ.
ಐಟಮ್ ಲೈಸೆನ್ಸ್ ತಗೊಂತಾರೆ, ಲೈಸೆನ್ಸ್ ಪ್ರಕಾರ ಸೀರಿಯಲ್ ನಂಬರ್ 1 ಸರಿ ಇದೆಯಾ ಇಲ್ವಾ, ಸೀರಿಯಲ್ ನಂಬರ್ 2 ಇಲ್ವಾ ಇಲ್ವಾ ಮಾಜರ್ ಮಾಡ್ತಾರ ಅವರು.
ಈಗ. ಈ ಕಡೆ ತಗೊಂಡ್
ನೀವು ಮಾರಾಟ ಮಾಡ್ರಪ್ಪ, ಜನಕ್ಕೆ ಮದ್ಯಪ್ರಿಯರಿಗೆ ಏನು ತೊಂದರೆ ಮಾಡಬೇಡಿ.
ಹಂಗೆ
ಒಂದ್ ನಿಮಿಷ ಬರ್ತೀವಿ ಹಂಗಾರೆ.
ಇಲ್ಲಣ್ಣ, ನಿಮಗೆ ತೊಂದರೆ ಆಗ್ಬೇಡ, ಯಾಕೆಂದ್ರೆ ಪಾಪ ನಿಮ್ಮ ನಿಮ್ಮ ದೌರ್ಬಲ್ಯಗಳು ಏನಿರ್ತಾವ ಅದಕ್ಕೆ ಯಾರು ತೊಂದರೆ ಮಾಡಬಾರ್ದು.
ಒಂದ್ ನಿಮಿಷ ಹೋಗುತ್ತೆ ಹಂಗಾರೆ. ನಿಮಿಷ ಹೋಗುತ್ತೆ.
ಹಂಗಾದ್ರೆ ಅದ್ರಲ್ಲಿ ನಾವು ಇದೀವಿ.
ನೀವು ಪಕ್ಕ ಬಿಲ್ ಕೊಡಿ ಫಸ್ಟು, ಸೇಲ್ ಮಾಡ ಅಣ್ಣ, ಬಿಲ್ ಇಸ್ಕೊಳ್ರಣ್ಣ. ಕರೆಕ್ಟ್ ದುಡ್ಡು ಕೊಟ್ಟಿದ್ದಕ್ಕೆ ತಕ್ಕನ ಬಿಲ್ ಇಸ್ಕೊಳ್ಳಿ. ನೀವು ಬಿಲ್ ಇಸ್ಕೋಬೇಕು, ಖಾಲಿ ಓಪನ್ ಆಗಿರೋ ಬಾಟ್ಲ್ ಇಸ್ಕೋಬೇಡಿ ಸರ್. ನೀವು ರೆಸ್ಟೋರೆಂಟಿಗೆ ಕೊಡ್ಬೇಕಿದ್ದ, ನೀವು ಕೌಂಟ್ರಿಗೆ ಕೊಡಂಗಿದ್ರೆ ರೆಸ್ಟೋರೆಂಟ್ ಅಲ್ಲಿ ಕುಂಡ್ರಿಸ್ ಕೊಟ್ಬಿಡಿ ಮೇಡಮ್. ಇಲ್ಲ ಒಂದು, ಇಲ್ಲ CL-7 ಮಾಡಿ, ಇಲ್ಲ 9 ಮಾಡಿ, ಎರಡು ನಾಮ್ಸ್ ವೈಲೇಟ್ ಆಗೋದ್ರೆ ಬೇಡ. ರೆಸ್ಟೋರೆಂಟ್ ಅಲ್ಲಿ ಕೊಡ್ತೀರಾ, ಕುಂಡ್ರಿಸ್ ಕೊಟ್ಬಿಡಿ,
ಅಲ್ಲಿ ಕುಂಡ್ರಸ್ ಕೊಡಪ್ಪ. ಸೇಲ್ ರೂಲ್ಸ್ ಹೆಂಗೆ ಅದನ್ನ ಫಾಲೋ ಮಾಡಿ.
ಕುಂಡ್ರಿಸ್ಕೊಡ್ರಿ.
ರೂಲ್ಸ್ ಕೊಡ್ರಿ, ಅದೇ ನೀವು ಸೇರ್ಕೊಂಡಿಲ್ಲ.
ಇದೇನು CL-7 9?
CL-2 ನಲ್ಲಿ ಕೊಟ್ಟ ಕೊಡ್ತಾರಲ್ಲ,
ಅವು ನೋಡ್ಬೇಕಣ್ಣ, ಹಂದಿಗಳು ಹಂಗ ಕುತ್ಕೊಂತಾರೆ.
ನಿಮ್ ಕಣ್ಣೆದ್ರಿಗ ನಾಮ್ಸ್ ವೈಲೇಟ್ ಆಗ್ತೈತೆ, ಸುಮ್ಮನೆ ಇದೀರಲ್ಲ. ಹೋರ ಟೇಬಲ್ ಕೂತ್ಕೊಳ್ರೆ.
ಇವರು ಇಲ್ಲ, ನಿನ್ನೆ ಮಾರಿರೋದನ್ನ ಇವತ್ತು ಲೆಕ್ಕ ಬಂದಿದ್ದಾರೆ.
ಏ ಅದಂಗಲ್ಲ, ಇನ್ವಾಯ್ಸ್ ಕೊಡ್ಬೇಕಲ್ಲ ನೀವು. ವಿತೌಟ್ ಬಿಲ್ ಯಾಕೆ
ಅಲ್ಲ, ಏನ್ ಗೊತ್ತಾ,
ಮೇಡಮು ಮತ್ತೆ ಸಿಬ್ಬಂದಿ ಅದನ್ನ ಅಕ್ಸೆಪ್ಟ್ ಮಾಡ್ತಾರೆ.
ಹಾ, ಇವತ್ತು 11:30 ತನಕ ಟೈಮ್ ಇದೆ ಅಂತ.
ಹಂಗ್ ಮಾಡಂಗಿಲ್ಲ ಮೇಡಮ್. ಈಗ ಪ್ರತಿ ಇನ್ವಾಯ್ಸ್ ಅವ್ರು ಎಲ್ಲಿ ಕೊಟ್ಟು ದುಡ್ಡು ಇಸ್ಕೊಂತವ್ರೆ, ಇನ್ವಾಯ್ಸ್ ಎಲ್ಲಿ ಯಾಕೆ ಬಿಲ್ ಆಗ್ತಾ ಇಲ್ಲ
CB closing balance ಏನಿದೆ ಅವರು ಇದು
ಮೇಡಮ್? ನನ್ಗೊಂದೇ ಪ್ರಶ್ನೆ ಬಹಳ ಸ್ಪೆಸಿಫಿಕ್. ಈಗ ಅವ್ರು ಮಾರಾಟ ಮಾಡ್ತಾವ್ರೆ, ಬಿಲ್ ಇಲ್ಲ,
ಇಲ್ಲ.
ಅಲ್ಲಿ ನೀವೇ ಕೂತಿರ, ಅಲ್ಲಿ ಕೂತಿದ್ರೆ ಮಾತು
ಬಿಲ್ ಇಲ್ದಲ್ಲ ಹೆಂಗ್ ಮಾಡ್ತಾರೆ? ಎಲ್ಲಿ ಇನ್ವಾಯ್ಸ್, ಎಲ್ಲಿ ಬಿಲ್ಲು?
ಅಲ್ಲಿ ಟೇಬಲ್ ಕೂತಿದ್ರೆ ಮಾತಾಡ್ಕೋಬೇಕಂತ.
ಇನ್ನೇನ್ CL-2 ನಲ್ಲಿ ಕೊಟ್ರೆ ಕೊಡ್ಬೇಡ್ರಿ, ಅಲ್ಲಿ ಕೊಡ್ರಿ, ಅಲ್ಲಿ ಕೂತ್ಕೊಂಡ್ರೆ
ಅಲ್ಲಿ ನೀವು ಹಿಂಗೆ ವಿತೌಟ್ ಬಿಲ್ ಹೆಂಗ್ ಸೇಲ್ ಮಾಡ್ತಾ ಇದೀರ ಹಂಗಾರೆ? ಏ, MRPಗಿನ್ನ ಜಾಸ್ತಿ ಕೊಡಬೇಡ್ರಿ ಕಣಯ್ಯ.
ಅದು ಶೋ ಮಾಡ್ರಿ, MRP ಎಷ್ಟೈತೆ ಅಂತ.
ಅಣ್ಣ, ಇಲ್ಲಿ ಅಲ್ಲ, ಇದ್ರಲ್ಲಿ ಮಾಡ್ಬೋದು.
CL-9 ಇದು. ಇದ್ರಲ್ಲಿ CL
ಅದು ಸರ್ವಿಸ್ ಇದ್ದಾಗ ಮೇಡಮ್. ನೀವು ಕೌಂಟರ್ ಸೇಲ್ಸ್ ಮಾಡ್ತಾವ್ರಲ್ಲ, ಕೌಂಟರ್ ಸೇಲ್ಸ್ ಹೆಂಗ್ ಮಾಡಕ್ ಬಿಡ್ತೀರ ಅವ್ರನ್ನ? ಕೌಂಟರ್ ಸೇಲ್ಸ್ ಹೆಂಗಪ್ಪ ಮಾಡ್ತೀರಾ ಇಲ್ಲಿ CL-9 ಅಲ್ಲಿ? ನೀವೇ ಹೇಳಿ, ನೋಡ್ತಾ ಇದ್ದೀರಲ್ಲ ಮೇಡಮ್, ಕೌಂಟರ್ ಸೇಲ್ಸ್ ಹೆಂಗ್ ಮಾಡ್ತಾರೆ ಹಂಗಾರೆ CL-9 ಅಲ್ಲಿ?
ಇಲ್ಲ ಕೊಡ್ತೀಯಪ್ಪ, ಅಲ್ಲಿ ಕೂತ್ಕೊಂಡು ಕಳಿಸ್ತೀಯಪ್ಪ, ಅಲ್ಲಿ ಕೂತ್ಕೊಂಡು ಕೊಡಿ, ಅಲ್ಲಿ ಕೂಡ.
ಅಕ್ರಮ ಮದ್ಯ ಮಾರಾಟವನ್ನ ಇಲ್ಲಿಂದಲೇ ನಿಲ್ಸ್ಬೇಕು. ಹಳ್ಳಿಗಳಿಗೆ ಹೋಗಿ ನೀವು ಇಲ್ಲಿಂದ ಮಾರಿದ್ಮೇಲೆ ಜನ ಒಯ್ದಾಡೋದಲ್ಲ.
ಪಾಪ ಅವು ಪೆಟ್ಕೊಂಡಿಲ್ಲ, ಒಂದೆರಡು ಮಾರ್ತವೆ.
ಇದನ್ನ ನಾವು ರೆಡಿ ಮಾಡ್ಬೇಕು.
200 300 ದುಡಿತವೆ.
ಅರ್ಥ ಆಯ್ತಾ? ತಾಯಂದ್ರು ಕಣ್ಣೀರ್ ಹಾಕ್ತಿದಾರೆ, ಕಣ್ಣೀರ್ ಕೈ
200 300 ದುಡ್ಕಂತಾವೆ ಡೈಲಿ.
ಅವರು
ಅವರು ಜೈಲಿಗೆ
ಮುಗಿತಾರೆ.
ನಾನು ಲೈವ್ ಹಿಡ್ಕಂತ ತಿಂಡಿ
ಹಾಕ್ತಾರೆ.
ಧರ್ಮಸ್ಥಳ ಸಂಘದ ಇದರಲ್ಲಿ ಬಹಳ ಆಕ್ಟಿವ್ ಆಗಿದ್ದಾರೆ ಇವರು.
ತಿನ್ನುವ.
ಅಣ್ಣ, 10 ವರ್ಷ, 15 ವರ್ಷ, 20 ವರ್ಷ ಕಾಲೇಜ್ ತರ ಕಾಣ್ತಾವ್ರೆ.
ಹಿಡ್ಕಂತೀಯಾ? ಲೈವ್ ಹಿಡಿತಾನೆ, ತಿಂಡಿ ತಿನ್ ಬಾ. ಲೈವ್ ಹಿಡ್ಕಂತಾನೆ ಅವನು, ತಿಂಡಿ ತಿನ್ ಬಾ.
ಹಿಡ್ಕಂತ ತಿಂಡಿ ತಿನ್ನುವ, ತಿಂಡಿ ತಿನ್ನಪ್ಪ ಕುತ್ಕೊಂಡು.
ಈ ಮೇಡಮ್ ಅವರು ಕರ್ಸಿದೀವಿ, ಒಂದು ಆಪ್ಷನ್ ಇಲ್ಲ.
ನಾನು
ಇವರು ಬರ್ತಾರೆ, ಹಿಡ್ಕೊಂತಾರೆ,
ಉಪವಾಸ ಇದ್ರೆ ಅಷ್ಟು ಚೆನ್ನಾಗಿ ಕಾಣಲ್ಲ.
ಅಣ್ಣ ಇವರು ಒಂದ್ ನಿಮಿಷ
ಎಲ್ಲ ಕೈ ಬಿಡ್ತಾರೆ.
ನೋಡು, ಹೇಳ್ತೀನಿ ಕೇಳು
ಅಣ್ಣ, ಲೈವ್ ಹಿಡಿತಾನೆ, ತಿಂಡಿ ತಿಂತೀನಿ.
ಮೇಡಮ್, ನೀವು ಫಸ್ಟ್ ತಿಂಡಿ ತಿನ್ನಿ, ಮೊದ್ಲು ತಿಂಡಿ ತಿನ್ನಿ. ಇಲ್ಲಿ ನೀವು ತಿಂಡಿ ತಿಂದರೆ ಕೆಲಸ ಆಗಲ್ಲ ಇದು.
ಹಿಡ್ಕೊಳ್ಳಿ
ಹೆಂಗು ಬಂದ್ಬಿಟ್ಟಿದೀವಿ, ಮುಗಿಸ್ಬಿಡೋಣ ಪ್ರಾಮಾಣಿಕವಾಗಿ.
ಉಪವಾಸ ಇದ್ರೆ ಹಿಂಸೆ ಆಗತ್ತೆ ಮತ್ತೆ.
ಹಿಡ್ಕೊಳ್ಳಿ. ನಾನು ಇನ್ನೂ ತಗೊಂಬತ್ತೀನಿ ಎಣ್ಣೆ ಹಿಡ್ಕೊಳ್ತೀನಿ, ಎಣ್ಣೆ.
ಅದಾಗಲ್ಲ ಇದು. ದಯವಿಟ್ಟು ಫಸ್ಟ್ ತಿಂಡಿ ತಿನ್ರಿ. ಈಗ 2 ನಿಮಿಷ ಲೇಟ್ ಆಗ್ಲಿ,
ತಿನ್ನಿ ಸರ್, ಏನು ಅಡ್ಡಿ ಇಲ್ಲ, ತಿನ್ರಿ, ಏನ್ ತೊಂದರೆ ಇಲ್ಲ, ತಿನ್ರಿ.
ಅಣ್ಣ, ನೀವು ತಿನ್ನಿ, ತರಿಸ್ಕೊಡ್ತೀನಿ ನಾನು ನಿಮ್ಗೆ.
ನೀವು ತರಿಸ್ತೀವಿ ನಾವು.
ತಿಂಡಿ
ನೀವು ಮಾಡಿ ಅಣ್ಣ.
ನೀವು ತಿನ್ನಿ.
ಮಾಡಿ ಸರ್, ಏನು ಅಡ್ಡಿ ಇಲ್ಲ, ಮಾಡಿ. ಎಲ್ಲರೂ ಹೊಟ್ಟೆಗೆ ಮಾಡೋದು, ಮಾಡ್ರಿ ನೀವು.
ನಾವು ಪ್ರತಿಯೊಬ್ರು ಮನುಷ್ಯರೇ ನೋಡ್ರಿ.
ನೀವು ಮಾಡ್ತೀರಾ, ಮಾಡಿ.
11 ಗಂಟೆ ಮೇಲಾಯ್ತು ಅಂದ್ರೆ ಶುಗರ್ ವೇರಿಯೇಷನ್ ಆಗುತ್ತೆ, ಬಹಳ ಕಷ್ಟ ಐತೆ, ಆರೋಗ್ಯ ಹಾಳಾಗೋಗುತ್ತೆ.
ಬೇರೆ ಸುಸ್ತಾಗುತ್ತೆ.
ನಾವು ಚೆನ್ನಾಗಿದ್ರೆ ನಾಡೆಲ್ಲ ನೆಂಟರು.
ಇನ್ನೊಂದು ನಾಲ್ಕು ಇಡ್ಲಿ ತಗೊಳ್ಳೋಣ.
ಇರೋದೇ ಸಿಬ್ಬಂದಿ ಕಡಿಮೆ ಇದೆ ಡಿಪಾರ್ಟ್ಮೆಂಟ್ ಅಲ್ಲಿ. ಆಮೇಲೆ ನೀವು ಕಾಯಿಲೆ ಮನಿಕೊಂಡ್ರೆ ಯಾರು ಹಾಕ್ತಾರೆ? ನೀವು ಆರಾಮಾಗಿ ಇಲ್ಲೆಲ್ಲರ ಚೇರಾಗೆ ಇವ್ರಿಗೆ ತಿಂಡಿ ನೀರ್ ಕೊಡ್ರಪ್ಪ, ಕುಡಿಯಕ್ ನೀರ್ ಕೊಡ್ರೆ, ಇವ್ರು ತಿಂಡಿ ತಿನ್ಲಿ ಸಾಕು.
ನೀರು ಕೊಡೋಣ ಒಂದು ಲೋಟ.
ಅವ್ರನ್ನ ಹಂಗೆ ಕೆಲಸ ಮಾಡ್ಸಿದ್ದೀರಲ್ಲ, ನಿಮ್ ಕೆಲಸ ಮಾಡಕ್ ಬಂದವ್ರನ್ನ ನೀರ್ ಕೊಟ್ಟು ತಿಂಡಿ ಗಿಂಡಿ ತಿನ್ನಿಸ್ರಯ್ಯ. ನೀವು ಪುನಃ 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 ತಪ್ಪು ಮಾಡ್ತಾ ಇದೀರ. ನಾನು ಹೇಳ್ತೀನಿ, ಪುನಃ ಪುನಃ ತಪ್ಪು ಮಾಡ್ತಿದ್ದೀರಾ ನೋಡ್ರಿ. ನಿಮ್ಗೆ ನೀವು ವಾರ ಅಂಗಡಿನ ನೀವು ಅಕ್ರಮವಾಗಿ ನಡೆಸಿದ್ರೆ ನಿಮ್ಗೇನು ವರ್ಕೌಟ್ ಆಗ್ತಾ ಇಲ್ಲ ಅಂತೆಲ್ಲ ಗೊತ್ತು ನನ್ಗೆ.
ಇಲ್ಲ ಇಲ್ಲ, ಹಿಡಿತಾ ಇದ್ದೇನೆ, ಹಿಡಿತಾ. ಇವ್ರದಲ್ಲ.
ನೀವು ಮಾಡ್ತೀರಾ ಇಲ್ಲ CL-7 ತಾಂಡೆ ಮಾಡ್ರಿ, ಇಲ್ಲ ಮಾಡ್ತೀರಾ CL-9 ಪ್ರಕಾರನೇ ಮಾಡಿ.
ಟೇಬಲ್ ಹೋಗು, ಅಲ್ಲಿ ಹೋಗಿ ಏನ್ ಬೇಕು ಟೇಬಲ್ಗೆ ಹೋಗಿ ಕೊಡ್ತಾರೆ. ಟೇಬಲ್ ಕೂತ ಕೊಡ್ತಾರೆ. ಅಲ್ಲಿ ಹುಡುಗರಿಗೆ ಹೇಳು.
ಕ್ಲೋಸಿಂಗ್ ಮಾಡಿಲ್ಲ.
ಹೋಗಿದ್ದಾರೆ
ಅಲ್ಲಿ ಏನ್ ಕೇಳ್ತಾರೆ? ಟೇಬಲ್ ಕೇಳ್ಕೊಂಡು
ನೋಡಿ ಸರ್, ನಿನ್ನೆವರೆಗೂ ಏನ್ ಸೇಲ್ಸ್ ಆಗೈತೆ ಲೆಕ್ಕ ಅರ್ಥ ಆಯ್ತಾ?
ಅಲ್ಲ ಇವರು
ನಿನ್ನೆದು bill book stock Tally ಆಗ್ಬೇಕು. ಅದ್ರ ಮುಖಾಂತರ ಬೆಳಗ್ಗೆಯಿಂದ ಎಕ್ ಮಾಡ್ಯಾರೆ. ಆಚೆಗೆ ಹೋಗಿರೋದು ಯಾವುದು? ಆಚೆಗೆ ಸಿಕ್ಕಿದ್ದಲ್ವಾ? ಸಿಕ್ಕಿರೋದು ಬಿಲ್ ಬುಕ್ ಅಲ್ಲಿ ಎಂಟ್ರಿ ಆಗೈತಾ, ವಿತೌಟ್ ಎಂಟ್ರಿ ಆಗೈತಾ, ಸ್ಟಾಕಲ್ಲಿ ಐತಾ, ಅದ್ ಲೆಕ್ಕ ಬರ್ಲಿ. ಅದು ಬರ್ದಲ್ಲ ನೀವು ಕೋರ್ಟ್ಗೆ ಹೆಂಗ್ರಿ ಕೊಡ್ತೀರಾ? ಮಾಜಾರ ಲೆಕ್ಕ ಹೆಂಗ್ ಕೊಡ್ತೀರಾ ಕೋರ್ಟ್ಗೆ?
ಕೋರ್ಟಿಗೆ ಕೊಡಬೇಕು ಕೊಡಬೇಕು ಅಂತ
ಕೋರ್ಟ್ಗೆ ಅಫಿಷಿಯಲ್ ನೀವು ಹೆಂಗೆ FIR ಹಾಕ್ತೀರಾ?
ಫುಲ್ ಲೇಬಲ್ ನಂಬರ್ ಎಲ್ಲ ರೆಕಾರ್ಡ್ ಆಗಿದೆ.
ನೋಡಿ ಸಾ,
ಏನ್ ಗೊತ್ತಾ, ಅದನ್ನ ಏನ್ ಮಾಡ್ತೀವಿ,
ಅದು ರಿಪೋರ್ಟ್ ಏನ್ ಅಂಗಡಿ ಗೊತ್ತಾಗುತ್ತೆ.
ನೀವು ಇಲ್ಲಿ ಬರ್ದವನ ಸ್ಟಾಕ್ ಬುಕ್ಕಲ್ಲಿ ಬರ್ದಿದ್ದಾನದ
ಏನು ಅಣ್ಣ, ಇವಾಗ ಸ್ಟಾಕ್ ನೋಡೋಣ, ಇದು ಇನ್ವಾಯ್ಸ್ ಇದು.
ಮತ್ತೆ ನಿನ್ನೆ
ನಿನ್ನೆ ಸೇಲ್ CB closing balance ಏನಿದೆ ಅದನ್ನ ಬರೀದಂಗೆ ಹೋಗಿದ್ದಾರೆ ಇವರು.
ಮತ್ ಬರ್ದಿಲ್ಲ ಅಂತಂದ್ರೆ ಅದ್ನ
ನಮ್ಮದೇ ಮಾಲು ಅಂತ ಹೆಂಗ್ ಗೊತ್ತಾಗುತ್ತೆ?
ಹೆಂಗ್ ಕನ್ಸೆಪ್ಟ್ ಮಾಡ್ತೀರಾ?
ನೀವ್ ಹೆಂಗೆ
ಹೆಂಗ್ ಕನ್ಸಿಡರ್
ಇಲ್ಲ,
ಕ್ಲೋಸಿಂಗ್ ಬ್ಯಾಲೆನ್ಸ್
ಮಾಡ್ತೀರಿ
ಮಾಲ್ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ ಸ್ಟಿಕ್ಕರ್ ಇರುತ್ತೆ, ಸ್ಟಿಕ್ಕರ್ ಮೇಲೆ
ಮಾಡ್ತೀರಾ?
ಸರ್? ನಾವು ಅಬಕಾರಿ ಆಫೀಸ್ನವ್ರು ನಿಮ್ ನಂಬಕ್ಕೆ ಆಗ್ತಾ ಇಲ್ಲ.
ಗೊತ್ತಾಗುತ್ತೆ ಲೇಬಲ್ ಅಂತ.
ನೀವು ಇಲ್ಲಿ ಬರೀತೀರಿ, ಲಾಸ್ಟ್ ಕೊಟ್ಟು ಹೋಗ್ತೀರಿ.
ಏನ
ಇಲ್ಲಿ ಕೊಟ್ಟು ಕೇಸ್ ಕೊಡ್ತೀರಿ, ಲಾಸ್ಟ್ ವಾಪಸ್ ಕೊಟ್ಟು ಹೋಗ್ತೀರಿ.
ನಿಮಿಷ ಅಣ್ಣ, ಇಲ್ಲ ಅವ್ರ ನೋಡಿ ಸರ್, ನಮಗೆ
ಆ ಕೇಸ್ನ ಕೊಟ್ಟು ಕಳಿಸ್ತಾರ, ದಾಖಲೆ ತೋರಿಸ್ತೀವಿ ನಾವು.
ಏನ್ ಗೊತ್ತಾ, ನಾವಲ್ಲಿ
ನೋಡಿ ಮೇಡಮ್, ಒಂದು ಲೆಕ್ಕ
ನಮ್ಮ ಹೆಸರಲ್ಲಿ ಲೇವ್ಸ್ ವಾಪಸ್ ಕೊಟ್ಟಿದ್ದೀರಿ ಹಂಗೆ ಅಂಗಡಿಗಳಲ್ಲಿ.
ವಾಪಸ್
ಹೌದು, ಅಲ್ಲೇ ಹಿಡಿತೀರಿ, ಅಲ್ಲೇ ವಾಪಸ್ ಕೊಡ್ತೀರಿ.
ದಾಖಲೆ ಅಷ್ಟೇ ಮುಖ್ಯ.
ಏನ್ ಗೊತ್ತಾ ಸರ್, ನಾವಲ್ಲಿ ನಾನೇನ್
ನೀವು ನ್ಯಾಯಾಲಯಕ್ಕೆ ಏನ್ ಕೊಡ್ತೀರಾ? ದಾಖಲೆ ಅಷ್ಟೇನೆ ಕೆಲಸ ಮಾಡೋದು.
ಏನ್ ಗೊತ್ತಾ, ನಾನೇನ್ ಮಾಡ್ತೀನಿ ಗೊತ್ತಾ, ಅಲ್ಲಿ ಹೊರಗೆ ಏನು ಸಿಕ್ಕಿದೆ, 3 ಕೇಸ್ ಸಿಕ್ಕಿದೆಯಲ್ಲ, ಅದನ್ನ ಅಡಿಸು ಲೇಬಲ್ ನಂಬರ್ ಸಮೇತ ನಾನು ಏನು ಅನುಬಂಧ ಮಾಡಿ ಅದನ್ನ ಕೋರ್ಟಿಗೆ ಕೊಡ್ತೀನಿ.
ಹಾ ಹಾಕೊಂಡಿದ್ದೀರಾ.
ಈಗ ಅವರು ಇನ್ವೆಸ್ಟಿಗೇಷನ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಅದನ್ನ ಡಿಪೋಗ್ ಬರೀತೀವಿ, KSPCL ಡಿಪೋಗ್ ಬರ್ದು ಇದು ಯಾವ ಅಂಗಡಿ ಅಲ್ಲ ಅದೇ
ಇನ್ವೆಸ್ಟಿಗೇಷನ್ ನ ಈಗಲೇ ಮುಗಿಸ್ಕೊಂಬಿಡಿ. ನೀವು FIR ಮೇಲೆ ಬಂದ್ ಮಾಡೋ ಅವಶ್ಯಕತೆನೇ ಇಲ್ಲ, ಹೇಳ್ತೀನಲ್ಲ.
ಅಲ್ಲ.
ಅಲ್ಲ, ಇಲ್ಲಿ ಗೊತ್ತಾಗಲ್ಲ.
ಇನ್ನೊಂದೇನ್ ಗೊತ್ತಾ,
ಇಲ್ಲಿ ಮಿಸ್
ಇವಾಗ ಆಚೆ ಸಿಕ್ಕಿರೋ ಮಾಲು ಇದೇ ಅಂಗಡಿ ಇದು ಅಂತ ಗೊತ್ತಾಗೋದು ಡಿಪೋಗೆ ಬಂದಾಗ ಡಿಪೋಸ್ ರಿಪೋರ್ಟ್ ಕೊಡ್ತಾರೆ.
ಅದು ಡಿಪೋ ಕಳಿಸ್ತೀವಿ, KSPCL depot Tiptur ಕಳಿಸ್ತೀವಿ. ಅಲ್ಲಿ ಡಿಪೋದಲ್ಲಿ ಇಂಥ ಅಂಗಡಿ ಸೇರ್ಕೊಂಡಿದೆ ಅಂತಂದ್ರೆ ಅಂಗಡಿ ಓನರ್ನ A2 ಮಾಡ್ತೀವಿ ನಾವು, A3
ಪ್ರತಿಯೊಂದು ಲೇಬಲ್ ನಂಬರ್ ಕೊಡಿ, ಒಂದು ರಿಪೋರ್ಟ್
madam, ನೀನು A2, A1, A3 ಏನೇ ಮಾಡ್ಲಿ,
ಮಾಡ್ತೀವಿ. ಅಲ್ಲ ಅದೇ ಈ ಪ್ರೊಸೀಜರ್ ಇರೋದು ಹಂಗೆ ಅಲ್ಲ ನಾನು
ಹೌದು
ಈಗ ನಮ್ಮ
ನಂದು ಆ ಪ್ರಶ್ನೆ ಅಲ್ಲ.
ಸರ್, ಈ ಲೇಬಲ್ ನೀವು ಅಂಗಡಿದು ಈ ಅಂಗಡಿ ಸಪ್ಲೈ ಬಂದೈತೆ ಅಂತ ಗೊತ್ತಾಗುತ್ತೆ.
ಹೌದು, ಇವಾಗ ನಮಗೆ ಸೀಸ್ ಇದೆಯಲ್ಲ,
ಈಗ
ಹೌದು
ಅದು ಪ್ರತಿಯೊಂದು ರೆಕಾರ್ಡ್ ಮಾಡಿದೀವಿ
ವೈಲೇಷನ್ಸ್ ಏನೇನಿದೆ ಇಲ್ಲೇ ಟಾಕಲ್ ಮಾಡ್ಬಿಡಿ.
ಹೌದು.
ನಾವು. ಡಿಪೋಗೆ ಬರ್ತೀವಿ.
ಫಸ್ಟ್ ಟೈಮ್ ಅದನ್ನ ತಗೊಂಬ ಇಲ್ಲಿ,
ಆ ಸೆಕೆಂಡ್ಸ್ ಆಗಿದ್ರೆ ಅದು
ಅದು ಕೆಮಿಕಲ್ ಕಳಿಸ್ತಿದೀವಿ, ಅಲ್ಲಿ ಅದು ಟೆಸ್ಟ್ ಆಗಿ ಬರುತ್ತೆ.
ಹಾ ರಿಪೋರ್ಟ್ ಕಳ್ಸೋದು ಬೆಂಗಳೂರಿಗೆ ಕಳ್ಸಿದ್ರು.
ಒರಿಜಿನಲ್ ಡೂಪ್ಲಿಕೇಟು ಅಂತ ಎಲ್ಲದೂ ಬರುತ್ತೆ, ಅದು ಬರುತ್ತೆ.
ಅಣ್ಣ, it is understood, ನಮಗೂ ಅರ್ಥ
ಅದನ್ನ ತಗೊಂಬ
ಅದ್ರದ್ದು 100% ಕ್ಲಿಯರ್, ಏನು ತೊಂದರೆ ಇಲ್ಲ.
ಆಗುತ್ತೆ. ನಾನು ಹೇಳ್ತಾ ಇರೋದೇನು, ಸ್ಟಾಕ್ ಬುಕ್ ನ ಪಕ್ಕ ಚೆಕ್ ಮಾಡಿ, ಬಿಲ್ ಬುಕ್ ಕ್ರಾಸ್ ಚೆಕ್ ಮಾಡಿ, ಅರ್ಥ ಆಯ್ತಾ? KSBL 2 ಇಂದ ಬಂದಿರೋಂತ ಇನ್ವಾಯ್ಸಸ್ ಏನಿದೆ ತೆಗೀರಿ, ಮಾಜರ್ ಕ್ಲಿಯರ್ ಮಾಡ್ಬಿಡಿ. ನಾಮ್ಸ್ ಏನೇನು ವೈಲೇಟ್ ಆಗಿದೆ ಇಲ್ಲೇ ಅಥೆಂಟಿಕೇಟೆಡ್ ಡಾಕ್ಯುಮೆಂಟೇಶನ್ ಮಾಡಿ.
ಇವಾಗ ಇದೆಲ್ಲ ಇನ್ವಾಯ್ಸ್ ಜೊತೆಗೆ ನಂಬರ್ ಬರುತ್ತೆ. ಅವತ್ತಿಂದ ಅವತ್ತೇ ಮಾಡ್ತಾರಲ್ಲ ಸರ್.
ಎಂಡೇಳಿ
ಅಣ್ಣ, ಇದು ಲಾಸ್ಟ್ ಈವ್ನಿಂಗ್ ಕ್ಲೋಸ್ ಆಗೋ ಟೈಮ್ ಬರೀತಾರೆ, ಬೆಳಗ್ಗೆ ಬಂದ ತಕ್ಷಣ ಬರೀಬೇಕು. ಅಂದ್ರೆ ಸೇಲ್ ಆಗೋಕ್ಕಿಂತ ಮುಂಚೆ ಒಟ್ಟು ಬರ್ದಿರಬೇಕು.
ಈಗ ಟೈಮ್ ಅಂತ ಈಗ ಈಗ
ಒಂದು ಪ್ಯಾಕೆಟ್ ಆಚೆ ಕೊಡ್ತೀರ ಮುಂಚೆ ಬರ್ದಿರಬೇಕು. ಕೋರ್ಟ್ ಬರೀದಲ್ಲೇ ಕೊಡಂಗಿಲ್ಲ.
ಬರ್ದಿಲ್ಲ ಅಂತಂದ್ರೆ
ನಾವು ಈಗ ನಮ್ಮಿದ್ರೆ ತಗ್ಸಿದೀವಲ್ಲ,
ಅದನ್ನ ನಾವು A3 ಮಾಡ್ತೀವಿ. ಈಗ ನಾವು
ಸರಿ, ನಿಮ್ಮಿದ್ರೆ ತೆಗೆದ ಮೇಲೂ ಸೇಲ್ ಆತಲ್ಲ, ನಿಮ್ಮಿದ್ರೆ ತೆಗೆದ ಮೇಲೂ ಅವ್ನು ಎಂಟ್ರಿ ಮಾಡೇ ಮಾಡ್ಲಿಲ್ವಲ್ಲ, ಹಂಗೆ ಸೇಲ್ ಮಾಡಿನಲ್ಲ.
ನಾವು ಇಲ್ಲ ಎಂಟ್ರಿ ಮಾಡಕ್ ಹೇಳಿದ್ಬೇಡ. ಇವ್ರು ರವೀಂದ್ರನವರು ಅಬ್ಜೆಕ್ಷನ್ ಮಾಡಿದ್ದಕ್ಕೆ ನಿಲ್ಸಿದ್ವಿ ನಾವು ಅಷ್ಟಾಗಿದ್ದು ಮಾರ್ಬೇಡಿ ಅಂತಾನೆ ಹೇಳಿದ್ವಿ.
ಒಂದ್ ನಿಮಿಷ ನಾನು ಹೇಳ್ತೀನಿ ಕೇಳಿ, ನಾನು ಹೇಳಕ್ ಕೇಳಿಲಿ. ಈಗ ಕಾಮನ್ ಸೆನ್ಸ್ ಅಲ್ವಾ?
ಹೌದು ಹೌದು,
ಅಂದ್ರೆ ಅವನು ದಿನ ಮಾಡೋ ಚಾಳಿನೇ ಮಾಡ್ತಾ ಇದ್ದಾನೆ.
ನೀವಿದ್ದಾಗಲೂ ಮಾಡ್ತಾವ್ರೆ ಅಂತ ಹೇಳ್ತಿರೋದು.
ನೀವು ದಿನ ಮಾಡೋ
ಹಾಂ,
ಅವರು ನಿಲ್ಸಿದ್ವಿ.
ಅಭ್ಯಾಸ ಅಷ್ಟೇ.
ನೀವು ಈ ಜನಪ್ರಿಯರು ಅಂತ ಹೇಳಿದ್ರೆ ಅವ್ರು
ಖಂಡಿತ ಸರ್, ಈಗ ಅವ್ರ ಹಕ್ಕು
ಅವ್ರು ನೀವೇ ಹೇಳಿದ್ರಿ ಮದ್ಯ ಪ್ರಿಯರು ಅಂತ ಹೇಳಿದ್ಕೆ ಅವ್ರು ಕೊಟ್ರು.
ನಾನು
ನೋಡಿ
ವ್ಯಾಪಾರ ಅವ್ರ ಧರ್ಮ, ಅವ್ರು
ಮಾರ್ಬೇಡ ಅಂತ ಹೇಳಿದ್ದು,
ನೋಡಿ ಸರ್,
ಮಾಡಲಿ.
ಕುಡಿಬೇಡ ಅಂತ ಹೇಳಿದ್ದು.
ಎಂಡ ಕುಡಿಯೋದು ಮದ್ಯ ಕುಡಿಯೋದು ಅವ್ರ ವೈಯಕ್ತಿಕ ಹಕ್ಕು, ಅದನ್ನ ನಾವು ನಿಲ್ಲಿಸಬಾರ್ದು.
ವೈಯಕ್ತಿಕ.
ಅದಕ್ಕೆ ಅವ್ರನ್ನೇ ಮದ್ಯ ಪ್ರಿಯರು ಅಂತಲೇ ಕರೆದದ್ದು.
ಅದೇ ನೀವು ಮಧ್ಯಪ್ರಿಯರು ಕೊಡೋಕ್ಕೋಸ್ಕರ ಇಲ್ಲಿ ಸೇಲ್ ಆಯ್ತು.
ಹೌದು, ಕೊಡ್ಬೇಕು ಅಂತಂದ್ರೆ ನೀವು ನಾಮ್ಸ್ನ ಫಾಲೋ ಮಾಡಿ.